ನಮಸ್ಕಾರ ಸ್ನೇಹಿತರೆ, Adhyatmika Chintana ಈ ದಿನದ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬರೂ ಶ್ರೀಮಂತರಾಗಬೇಕು ಎನ್ನುವುದು ಪ್ರತಿಯೊಬ್ಬರ ಕನಸು. ಅದರಂತೆ ನಮ್ಮ ಕೆಲಸದ ಪ್ರಭಾವದಿಂದ ನಮಗೆ lakshmidevi ಸಂತುಷ್ಟಳಾಗಿ ನಮಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ನೀಡುತ್ತಾಳೆ. ಅದರಂತೆ ಈ ವಿಡಿಯೋದಲ್ಲಿ ಶ್ರೀಮಂತಿಕೆ ಬರುವ ಮೊದಲು ನಮಗೆ ಸಿಗುವ ಕೆಲವು ಸೂಚನೆಗಳು ಯಾವುವು ಅನ್ನೋದನ್ನು ನೋಡ್ತಾ ಹೋಗೋಣ. lakshmideviಯನ್ನು ಸಂಪತ್ತು, ಸಮೃದ್ಧಿ, ಅದೃಷ್ಟ ಮತ್ತು ಸಂತೋಷದ ದೇವತೆ ಎಂದು ಪರಿಗಣಿಸಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಮೇಲೆ lakshmideviಯ ಆಶೀರ್ವಾದವಿದ್ದರೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ನಿಮ್ಮ ಜೀವನವು ಸಂತೋಷದಿಂದ ಕೂಡಿರುತ್ತದೆ ಎಂದು ಹೇಳಲಾಗುತ್ತೆ. lakshmideviಯ ಆಶೀರ್ವಾದ ಪಡೆದ ವ್ಯಕ್ತಿಯ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಜೊತೆಗೆ ಹಣದ ಕೊರತೆ ಎಂಬುದು ಎಂದಿಗೂ ಎದುರಾಗುವುದಿಲ್ಲ. ಸಂಪತ್ತುಗಳಿರುವುದರ ಜೊತೆಗೆ lakshmideviಯ ಆಶೀರ್ವಾದವನ್ನು ಹೊಂದಿರುವುದು ಬಹಳ ಮುಖ್ಯ ಎಂದು ಹೇಳಲಾಗುತ್ತೆ. ಏಕೆಂದರೆ lakshmiಯ ಆಶೀರ್ವಾದ ಪಡೆದ ನಂತರವೇ ಸಂಪತ್ತು ದೊರೆಯುತ್ತದೆ. lakshmidevi ಯಾವುದೇ ವ್ಯಕ್ತಿಯ ಮೇಲೆ ತನ್ನ ಆಶೀರ್ವಾದವನ್ನು ನೀಡಬೇಕೆಂದು ಬಯಸಿದರೆ ಆಕೆ ಕೆಲವೊಂದಿಷ್ಟು ಸೂಚನೆಗಳನ್ನು ನೀಡುತ್ತಾಳೆ. lakshmi ಆಗಮನಕ್ಕೂ ಮುನ್ನ ನಮಗೆ ಯಾವೆಲ್ಲ ಸೂಚನೆಗಳು ಸಿಗುತ್ತವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಗೂಬೆ. ನಿಮ್ಮ ಮನೆಯ ಸುತ್ತ ಗೂಬೆ ಕಾಣಿಸಿಕೊಂಡರೆ ಅದು lakshmideviಯ ಆಗಮನದ ಸಂಕೇತ ಎಂದು ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗೂಬೆಯನ್ನು lakshmideviಯ ವಾಹನವೆಂದು ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಇದ್ದಕ್ಕಿದ್ದಂತೆ ಮನೆಯ ಸುತ್ತಮುತ್ತ ಈ ಗೂಬೆಯನ್ನು ನೋಡಿದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದರ ಅರ್ಥ ನೀವು ಲಾಭದ ಜೊತೆಗೆ ಸಮೃದ್ಧಿಯನ್ನು ಶೀಘ್ರದಲ್ಲೇ ಪಡೆಯುತ್ತೀರಿ ಎನ್ನುವುದರ ಸಂಕೇತವಾಗಿರುತ್ತದೆ. ಪೊರಕೆ. ಪೊರಕೆಯು lakshmideviಯೊಂದಿಗೆ ಸಂಬಂಧವನ್ನು ಹೊಂದಿದೆ. ನೀವು ಬೆಳಗ್ಗೆ ಎದ್ದಾಗ ಯಾರಾದರೂ ಕಸಗೂಡಿಸುತ್ತಿರುವುದನ್ನು ನೋಡಿದರೆ ಮತ್ತು ನೀವು ಎದ್ದು ಬರುವಾಗ ಯಾರಾದರೂ ನಿಮ್ಮ ಮುಂದೆ ಪೊರಕೆಯನ್ನು ಹಿಡಿದು ಬಂದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದರ ಅರ್ಥ ನೀವು ಶೀಘ್ರದಲ್ಲೇ ಹಣದ ಪ್ರಯೋಜನಗಳನ್ನು ಪಡೆಯುತ್ತೀರಿ ಎನ್ನುವುದರ ಸೂಚಕವಾಗಿರುತ್ತೆ. ಇನ್ನು ಪಕ್ಷಿಗಳು ಮೊಟ್ಟೆಯನ್ನು ಇಟ್ಟರೆ, ನಿಮ್ಮ ಮನೆಯಲ್ಲಿ ಪಾರಿವಾಳವಲ್ಲದೆ ಬೇರೆ ಯಾವುದೇ ಪಕ್ಷಿಗಳು ಗೂಡು ಕಟ್ಟಿ ಮೊಟ್ಟೆಯನ್ನು ಇಟ್ಟರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದರ ಅರ್ಥ ಮುಂಬರುವ ದಿನಗಳಲ್ಲಿ lakshmideviಯು ಆಶೀರ್ವಾದದೊಂದಿಗೆ ನಿಮಗೆ ಆದಾಯದ ಹೊಸ ದಾರಿಗಳನ್ನು ತೋರಿಸಲಿದ್ದಾಳೆ ಎನ್ನುವುದರ ಸೂಚಕವಾಗಿರುತ್ತೆ. ಇನ್ನು ಕಪ್ಪು ಇರುವೆ. ಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ಬಾಗಿಲಲ್ಲಿ ಕಪ್ಪು ಇರುವೆಗಳ ಹಿಂಡು ಕಂಡು ಬಂದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದು lakshmiಯ ಆಗಮನದ ಸಂಕೇತ ಎಂದು ಹೇಳಲಾಗುತ್ತೆ. ಅದರಲ್ಲೂ ಕಪ್ಪು ಇರುವೆಗಳು ತಮ್ಮ ಬಾಯಲ್ಲಿ ಏನನ್ನಾದರೂ ಹಿಡಿದುಕೊಂಡು ಮನೆಯನ್ನು ಪ್ರವೇಶಿಸಿದರೆ ಅದು ಶುಭದ ಸೂಚಕವಾಗಿರುತ್ತೆ. lakshmideviಯು ನಿಮಗೆ ಆಶೀರ್ವಾದವನ್ನು ನೀಡಿದ್ದಾಳೆ ಎನ್ನುವುದರ ಸೂಚಕವಾಗಿರುತ್ತೆ ಹಾಗೂ ಆದಾಯವನ್ನು ತಂದುಕೊಡುವ ಮೂಲ ಎಂದು ಹೇಳಲಾಗುತ್ತೆ. ಕಬ್ಬು.
ಶಾಸ್ತ್ರದ ಪ್ರಕಾರ ಗಣೇಶನಿಗೆ ಕಬ್ಬು ತುಂಬ ಪ್ರಿಯ. ತಾಯಿ ಲಕ್ಷ್ಮಿಗೂ ಸಹ ಅವುಗಳನ್ನು ಅರ್ಪಿಸುವುದರಿಂದ lakshmi devi ಬಹಳ ಸಂತುಷ್ಟಳಾಗುತ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರಾದರೂ ಕಬ್ಬನ್ನು ತಂದರೆ ಅಥವಾ ಕಬ್ಬು ತಿನ್ನಲು ನಿಮಗೆ ಅನಿಸಿದರೆ ಅದು ಹಣದ ಆಗಮನದ ಸಂಕೇತ ಎಂದು ಹೇಳಲಾಗುತ್ತೆ. ಶಂಖನಾದ. ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಶಂಖವನ್ನು ಊದಲಾಗುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ನೀವು ಶಂಖನಾದವನ್ನು ಕೇಳಿದರೆ ಅದು ಮಂಗಳಕರದ ಸಂಕೇತ ಎಂದು ಹೇಳಲಾಗುತ್ತೆ. ಇದು lakshmi ದೇವಿಯ ಆಗಮನದ ಸಂಕೇತವೆಂದು ಪರಿಗಣಿಸಲಾಗಿದೆ. ಇನ್ನು ಕೊನೆಯದಾಗಿ ಹಸಿರು ವಾತಾವರಣ. ನಿಮ್ಮ ಮನೆಯ ಸುತ್ತಮುತ್ತಲೂ ಹಸಿರು ವಾತಾವರಣ ಹೆಚ್ಚಾದರೆ lakshmi ಮಾತೆ ನಿಮ್ಮೊಂದಿಗೆ ಸಂತೋಷವಾಗಿದ್ದಾಳೆ ಎನ್ನುವುದರ ಸೂಚಕ ಮತ್ತು ನಿಮಗೆ ಶೀಘ್ರದಲ್ಲೇ ಆದಾಯದ ಮೂಲವನ್ನು ತಂದುಕೊಡಲಿದ್ದಾಳೆ ಎನ್ನುವುದರ ಸೂಚಕವಾಗಿರುತ್ತೆ. ವಾಸ್ತವವಾಗಿ ಹಸಿರು ಜೀವನದ ಸಾಮರಸ್ಯ ಮತ್ತು ಬದಲಾವಣೆಯನ್ನು ಸೂಚಿಸುವ ಸಂಕೇತವಾಗಿರುತ್ತದೆ. lakshmi ದೇವಿಯು ಖಂಡಿತವಾಗಿಯೂ ನಿಮಗೆ ಸಕಾರಾತ್ಮಕ ವಾತಾವರಣವನ್ನು ನೀಡಿ ನಿಮ್ಮ ಅಭಿವೃದ್ಧಿಗೆ ಸಹಕಾರವನ್ನು ನೀಡುತ್ತಾಳೆ. ಎಸ್ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.